ಸ್ನೇಹಿತರೆ, ಈಗಿನ ದಿನಗಳಲ್ಲಿ ಧಾರಾವಾಹಿ ಅಂದರೆ ಸಾಕು, ಧಾರಾವಾಹಿ ನಟ ನಟಿಯರಂದ್ರೆ ಸಾಕು, ಜನ ಹುಚ್ಚೆದ್ದು ಕುಣಿತಾರೆ. ಧಾರಾವಾಹಿಗಳಂತೂ ದಿನಾಲು ನೋಡೇ ನೋಡ್ತಾರೆ ತಪ್ಪದೆ. ಅದರಲ್ಲೂ ಇತ್ತೀಚೆಗೆ ಜೀ ಕನ್ನಡದಲ್ಲಿ ಬರುವಂಥ ಎಲ್ಲ ಧಾರಾವಾಹಿಗಳು ಸಹಿತ ಸೂಪರ್ ಹಿಟ್ ಆಗಿ ಬರ್ತಾ ಇದೆ. ಅದರಲ್ಲಿ ಮೇನ್ ಆಗಿ ಪುಟ್ಟಕ್ಕನ ಮಕ್ಕಳು ಅಂತ ಖ್ಯಾತ ನಟಿ ಉಮಾಶ್ರೀ ಅವರು ನಡೆಸಿಕೊಡುತ್ತಿದ್ದಾರೆ. ಅದರ ಮೇನ್ ರೋಲ್ ಆಗಿ ನಟಿ ಉಮಾಶ್ರೀ ಅವರು ನಟಿಸುತ್ತಿದ್ದಾರೆ. ಇಂತಹ ನಟಿಗೆ ಇದೀಗ ಆಘಾತವಾಗಿದ್ದು ಹೃದಯಾಘಾತವಾಗಿದೆ ಎನ್ನಲಾಗ್ತಿದೆ. ಹಾಗಾದ್ರೆ ಏನಾಯ್ತು, ಇದು ನಿಜಾನ, ಏನಿದು ಸುದ್ದಿ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಧಾರಾವಾಹಿ ಪ್ರಿಯರಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧಾರಾವಾಹಿಯಲ್ಲಿ ಒಂದೊಂದು ರೀತಿಯಾಗಿ ಒಂದೊಂದು ಸೀನ್ಗಳನ್ನು ಮಾಡುತ್ತಲೇ ಇರುತ್ತಾರೆ. ಸಾಯುವುದಾಗಿರಬಹುದು, ನಗಿಸುವುದಾಗಿರಬಹುದು, ಕಾಮಿಡಿ ಅಥವಾ ಇನ್ಯಾವುದೋ ಸೆಂಟಿಮೆಂಟಲ್ ಆಗಿರಬಹುದು, ಎಲ್ಲವನ್ನ ಕೂಡ ಒಂದು ಧಾರಾವಾಹಿಯಲ್ಲಿ ಸೀಮಿತವಾಗಿ ಇಟ್ಟಿರುತ್ತಾರೆ. ನಟ ನಟಿಯರು ಕೂಡ ಅದೇ ರೀತಿ ಆಕ್ಟಿಂಗ್ ಮಾಡುತ್ತಾರೆ. ಅದೇ ರೀತಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಉಮಾಶ್ರೀಯ ಅದ್ಭುತ ನಟನೆಯಿಂದ ಅವರದ್ದೇ ಆದ ಫ್ಯಾನ್ ಫಾಲೋವರ್ಸ್ ಇದೆ. ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಪುಟ್ಟಕ್ಕನ ಮಕ್ಕಳಲ್ಲಿ ಒಂದು ತಿರುವು ಪಡೆದುಕೊಂಡಿದೆ. ಇದೀಗ ಪುಟ್ಟಕ್ಕನ ಮಕ್ಕಳಿಗೆ ಮತ್ತು ಪುಟ್ಟಕ್ಕನಿಗೆ ಆಧಾರವಾಗಿರುವಂತಹ ಮೆಸ್ ಇದೆ. ಆ ಮೆಸ್ಗೆ ಬೆಂಕಿ ಬಿದ್ದಿದ್ದು ಅದನ್ನ ನೋಡಿದ ಪುಟ್ಟಕ್ಕನಿಗೆ ಹೃದಯಾಘಾತವಾಗಿದೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇದನ್ನ ನೋಡಿದ ಅಭಿಮಾನಿಗಳು ಆತಂಕಕ್ಕೆ ಒಳಗಾಗಿದ್ದಾರೆ. ಇನ್ನು ಇದೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದೀಗ ಉಮಾಶ್ರೀಗೆ ಹೃದಯಾಘಾತವಾಗಿದೆ ಅಂತ ಹೇಳಲಾಗ್ತಿದೆ. ಇದು ಧಾರಾವಾಹಿಯಲ್ಲಿ ಮಾತ್ರ ಇದೊಂದು ಸನ್ನಿವೇಶವಾಗಿದ್ದು ಉಮಾಶ್ರೀಗೆ ಯಾವುದೇ ತೊಂದರೆಯಾಗಿಲ್ಲ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನೀವು ಕೂಡ ಪುಟ್ಟಕ್ಕನ ಧಾರಾವಾಹಿಯ ಅಭಿಮಾನಿಯಾಗಿದ್ದರೆ ಪುಟ್ಟಕ್ಕನ ಧಾರಾವಾಹಿ ಹೇಗೆ ಹೋಗ್ತಾ ಇದೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.